ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು Shami Shetty. Bigg Boss Bigg Boss Bigg Boss ಎಲ್ಲಿ ಕೇಳಿದ್ರು ಬಿಗ್ ಬಾಸ್ they ಸುದ್ದಿ, ಬಿಗ್ ಬಾಸ್ they ಹವಾ. ಹೌದು, Bigg Boss Kannada ಸೀಸನ್ ಹನ್ನೆರಡರ ಫಿನಾಲೆಗೆ ಕ್ಷಣಗಣನೆ ಸ್ಟಾರ್ಟ್ ಆಗಿದೆ. ಹೌದು, ಈ ಭಾನುವಾರ ಅಂದ್ರೆ ನಾಳೆಯೇ ಬಿಗ್ ಬಾಸ್ ಸೀಸನ್ ನ ವಿಜೇತ ಯಾರು, ಈ ಹನ್ನೆರಡರ ಸೀಸನ್ ನ ಟ್ರೋಫಿ ಯಾರು ಎತ್ತುತ್ತಾರೆ ಅನ್ನುವಂಥದ್ದು ನಾಳೆ ರಿವೀಲ್ ಆಗುತ್ತೆ. ಹೀಗಿರುವಾಗ ಅಭಿಮಾನಿಗಳಲ್ಲಿ ದೊಡ್ಡ ಕುತೂಹಲ ಮನೆ ಮಾಡಿದೆ. ವೋಟಿಂಗ್ ಲೈನ್ಗಳು ಈಗಾಗಲೇ ಓಪನ್ ಆಗಿ ಆಲ್ಮೋಸ್ಟ್ ಪ್ರತಿಯೊಬ್ಬ ಸ್ಪರ್ಧಿಯ ಅಭಿಮಾನಿ ಬಳಗವು ತಮ್ಮ ನೆಚ್ಚಿನ ಸ್ಪರ್ಧಿಯನ್ನ ಫಿನಾಲೆಗೆ ಕರೆದುಕೊಂಡು ಹೋಗಲು ವೋಟಿಂಗ್ ಮಾಡೋದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಎಲ್ಲಾ ಸ್ಪರ್ಧಿಗಳ ಅಭಿಮಾನಿಗಳು ಒಂದೆಡೆ ಆದ್ರೆ ಗಿಲ್ಲಿ ಅಭಿಮಾನಿಗಳೇ ಒಂದೆಡೆ. ತಕ್ಕಡಿ ಹಿಡಿದು ತೂಗೋದಕ್ಕೂ ಸಾಧ್ಯವಾಗದೇ ಇರುವಷ್ಟು ಅಭಿಮಾನಿಗಳನ್ನ ಗಿಲ್ಲಿ ಹೊಂದಿದ್ದಾರೆ. ಹೌದು, ರಾಜಕಾರಣಿಯಿಂದ ಹಿಡಿದು ಸೆಲೆಬ್ರಿಟಿಯವರೆಗೂ ಕೂಡ ಗಿಲ್ಲಿಗೆ ಅಭಿಮಾನಿಗಳಿದ್ದಾರೆ. ಒಂದೆಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವೋಟಿಂಗ್ ಕ್ಯಾಂಪೇನ್ ಅಂದ್ರೆ ಅಭಿಮಾನಿಗಳಿಂದ ಅಭಿಯಾನವೇ ನಡೀತಾ ಇದ್ರೆ ಒಂದೆಡೆ ಕ್ಯಾಂಪೇನ್ಸ್ ಆಗ್ತಾ ಇದೆ, ಇನ್ನೊಂದು ಕಡೆ ಫ್ಯಾನ್ ಮೀಟಿಂಗ್ಗಳಾಗ್ತಾ ಇದೆ, ಇನ್ನೊಂದು ಕಡೆ ವಿಡಿಯೋಗಳು ಮತ್ತು ರೀಲ್ಸ್ಗಳು ನಿರಂತರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾನೆ ಇವೆ. ಇನ್ನೊಂದೆಡೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಜಕಾರಣಿಯೊಬ್ಬರು ಬಿಗ್ ಬಾಸ್ ಸ್ಪರ್ಧಿಗಾಗಿ ವೋಟ್ ಕೇಳಿದ್ದಾರೆ. ಹೌದು, ಇತ್ತೀಚೆಗೆ ಮಂಡ್ಯ ಜಿಲ್ಲೆ ಮಳವಳ್ಳಿ ಕ್ಷೇತ್ರದ ಶಾಸಕ ನರೇಂದ್ರ ಸ್ವಾಮಿ ಅವರು ಸಾರ್ವಜನಿಕವಾಗಿ ಗಿಲ್ಲಿಗೆ ಮತ ಹಾಕುವಂತೆ ವಿನಂತಿ ಮಾಡಿಕೊಂಡಿದ್ದಾರೆ. ಇನ್ನು ಒಂದು ರೀತಿಯಲ್ಲಿ ಗಲ್ಲಿಯಿಂದ ದೊಡ್ಡ ಮನೆವರೆಗೂ ಕೂಡ ಗಿಲ್ಲಿಯದೇ ಜಪ ಎನ್ಬೋದು. ಯಾಕೆಂದ್ರೆ ದೊಡ್ಡ ಮನೆ ಮಗ ನಟ ಶಿವರಾಜ್ ಕುಮಾರ್ ಅವರು ಕೂಡ ಗಿಲ್ಲಿನೇ ಗೆಲ್ಲೋದು ಎಂದು ಫುಲ್ ಕಾನ್ಫಿಡೆಂಟ್ ಆಗಿ ಟೇಬಲ್ ಕೊಟ್ಟಿ ಹೇಳಿದ್ದಾರೆ. ಇನ್ನು ಗಿಲ್ಲಿಯ ಅಭಿಮಾನಿಗಳಂತೂ ಆಟೋಗೆ ಸ್ಟಿಕ್ಕರ್ ಕಟ್ಟಿಕೊಂಡು ಬೀದಿ ಬೀದಿ ಸುತ್ತಿ ಗಿಲ್ಲಿಗೆ ಮತ ಹಾಕುವಂತೆ ಪ್ರಚಾರ ಮಾಡುತ್ತಿದ್ದಾರೆ. ಇನ್ನೊಂದೆಡೆ ಗಿಲ್ಲಿ ಗೆದ್ದರೆ ಆಟೋ ಫ್ರೀ ಎಂದು ಅನೌನ್ಸ್ ಕೂಡ ಮಾಡಿದ್ದಾರೆ. ಮತ್ತೊಂದೆಡೆ ಕೆಲವು ಹೋಟೆಲ್ಗಳು ಗಿಲ್ಲಿ ಗೆದ್ದರೆ ಪೂರ್ತಿ ಫ್ರೀ ಊಟ, free fish fry, free biryani ಸೇರಿದಂತೆ ಹಲವು ಬಗೆ ಬಗೆಯ ತಿನಿಸು ಫ್ರೀಯಾಗಿ ಹಂಚಲು ಮುಂದಾಗಿದ್ದಾರೆ. ಇನ್ನು ಕೆಲವು ಅಭಿಮಾನಿಗಳು ಮಂಡ್ಯ, ದಾವಣಗೆರೆ ಸೇರಿದಂತೆ ರಾಜ್ಯಾದ್ಯಂತ ಗಿಲ್ಲಿ ಪರ ಕ್ಯಾಂಪೇನ್ ನಡೆಸಿ ವೋಟ್ ಹಾಕುವ ಅಭಿಯಾನ ಕೂಡ ನಡೆಸುತ್ತಿದ್ದಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಗೆಲುವಿನ ಜೊತೆಗೆ ಗಿಲ್ಲಿಗೆ ದೊಡ್ಡ ಅಭಿಮಾನಿಗಳ ಬಳಗವೇ ಸಿಗೋದಂತೂ ಪಕ್ಕಾ ಅನಿಸ್ತಿದೆ. ಜೊತೆಗೆ ಬಿಗ್ ಬಾಸ್ ಇತಿಹಾಸದಲ್ಲೇ ಗಿಲ್ಲಿ ಪಡೆದ ವೋಟ್ ದಾಖಲೆ ಬರೆಯುವ ಎಲ್ಲಾ ಸಾಧ್ಯತೆ ಕೂಡ ಕಾಣ್ತಾ ಇದೆ. ಇನ್ನು ನಾಳೆನೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಫಿನಾಲೆ ಇರೋದ್ರಿಂದ ಈ ಸಲ ಟ್ರೋಫಿ ಗೆಲುವು ಯಾರದ್ದಾಗತ್ತೆ ಅನ್ನೋದನ್ನ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ವಿಶೇಷ ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.